ಕೆ ಆರ್ ನಗರ ತಾಲೂಕು ದೆಗ್ನಳ್ಳಿ ಗ್ರಾಮ, ಮಂಜುನಾಥ್ ಅವ್ರದ್ದು ಬಾಳೆ ಜಿ ನೈನು. ಸರ್, ಟೇಪ್ ಹಿಡ್ದು ಅಳತೆ ಮಾಡ್ತಾಯಿದ್ದೀವಿ. ನಿಮ್ಮದು ಮೊಬೈಲ್ ನಂಬರ್ ಹೇಳ್ಬಿಡಿ ಹಂಗೇನೆ.
Double nine double zero eight seven double nine one seven.
ಹಾಂ ಹ್ಞೂ ಇಲ್ಲಿ ನೋಡಿ ಎಷ್ಟು ಇಂಚಿದೆ ಸರ್?
ಮೂವತ್ತ ಒಂದು ಮೂವತ್ತು ಇಂಚ್ ಐತೆ.
ಮೂವತ್ತು ಇಂಚು. ಮೂವತ್ತು ಇಂಚಿಗೆ ಹನ್ನೆರಡು ಮೂರಲೆ ಮೂವತ್ತಾರು, ಐದುವರೆ ತಿಂಗಳು ಗಿಡ ಇದು.
ಐದುವರೆ ತಿಂಗಳಿಗೆ ಗಿಡ.
ಹಾಂ, ಜಿ ನೈನು. ಬನ್ನಿ ಹಾಗೇನೆ ನೋಡಿ, ಹಾಕ ಅದೊಂದು ಇನ್ನೊಂದು ಬೇರೆ ಹಿಡಿಯಾರ.
ಸರಿ, ನಾವು ಟೇಪೆ ತಂದ್ಬಿಟ್ಟಿದ್ದೀವಿ. ಟೇಪೆ.
ಟೇಪೆ ಅಣ್ಣವ್ರು ಅಣ್ಣವ್ರು ಟೇಪ್ನೇ ತಂದ್ಬಿಟ್ಟವ್ರೆ. ಜಿ ನೈನು ಐದುವರೆ ತಿಂಗಳಾ?
ಹಾಂ, ಐದುವರೆ ತಿಂಗಳು.
ಐದುವರೆ ತಿಂಗಳು ಗಿಡ ಇದು. ನಮ್ಮದು ಹಾಂ ಹಿಡೀರಿ ಸಾಕು ಅಷ್ಟೇ ದೂರದಲ್ಲಿ. ಹಾಂ, ಎಷ್ಟು ಇಂಚ್ ಬರ್ತದೆ ನೋಡಿ?
ಇದು ಮೂವತ್ತೆರಡು ಇಂಚ್ ಐತೆ.
ಮೂವ ಹನ್ನೆರಡು ಮೂರಲೆ ಮೂವತ್ತಾರು, ಹ್ಞೂ ಮೂವತ್ತೆರಡು ಇಂಚು. ಹಾಂ, ಮೂವತ್ತೆರಡು ಇಂಚಿದೆ ಜಿ ನೈನ್. ಬನ್ನಿ, ಇದು ಕಂಬ ಈ ಥರ ಪಟ್ಟೆ ಬಿಟ್ಟೋಯ್ತಾ ಇದೆಯಲ್ಲ, ಅದು ಇನ್ನೂ ಕಂಬ ದಪ್ಪ ಆಯ್ತಾನೆ ಇದೆ ಅಂತ.
ಹಾಂ ಹಾಂ
ಚೆನ್ನಾಗಿ ಗ್ರೋತ್ ಬಂದೈತೆ ಸರ್ ಇದು.
ಚೆನ್ನಾಗಿ ಬಂದೈತೆ ಒಟ್ಟಿನಲ್ಲಿ.
ಹ್ಞೂ, ಈ ಏರಿಯಾ ಚೆನ್ನಾಗಿ ಬಂದೈತೆ. ಇಲ್ಲಿ ಮಣ್ಣು ತೆಗ್ಸಿದ್ರು, ಇಲ್ಲಿ ಮಣ್ಣು ತೆಗ್ಸಿರತ್ತವ ಮ್ಯಾಕ್ ಬಂದಿಲ್ಲ ಗಿಡ.
ಹಾಂ, ಮಣ್ಣು ತೆಗ್ಸಿದ್ರು ಅಂದರೆ.
ಹಂಗೆ ಕಂಬ ಬತ್ತಾವೆ ಸರ್, ಸ್ವಲ್ಪ ಸ್ಲೋ ಆಗಿದೆ ಅಷ್ಟೇ ಬರ್ತದೆ.
ಹಾಂ
ಈ ಜಾಗದಿಂದ ಮಣ್ಣನ್ನ ಹಿಂಗೆ ತೆಗ್ಸಿದ್ರಾ ನೋಡಿ, ಅರ್ಧ ಅರ್ಧ
ಹಾಂ ಇಲ್ಲಿಂದ ಅರ್ಧಕ್ಕೆ ಮಣ್ಣ ತೆಗಿಸ್ಬಿಟ್ಟಿದ್ದು ಇಲ್ಲಿಂದ ಅಲ್ಲಿಗೆ.
ಈ ಕಡೆಯಿಂದ ತೆಗೆದು ಈ ಕಡೆಗೆ ಹಾಕಿದ್ರು.
ಹಾಂ
ಆಮೇಲೆ ಇದು ವೀಡಿಯೋನ ನಮ್ಗೆ ಏನಂತಾರೆ ಗೊತ್ತಾ, ವೀಡಿಯೋ ಕಾಲಲ್ಲಿ ಮಾತಾಡ್ತಾ ಇದ್ದೀರಿ ಅಂತಾರೆ.
ಹಾಂ
ಬಟ್ ಒಂದೇ ಇದೇ ಫೋನಲ್ಲಿ ಎರಡು ಸೈಡ್ ಬರೋಕೆ ಮಾಡ್ಕೋಬೋದು ಇದನ್ನು.
ಹಾಂ ಹಾಂ
ಬಟ್ ಅದು ಆಪ್ಷನಲ್ಲಿ ನೋಡ್ಕೋಬೇಕು ಅದನ್ನು.
ಹ್ಞೂ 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 ಹ್ಞೂ
ಈ ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ಇದು ವೀಡಿಯೋ ಕಾಲಲ್ಲಿ ಮಾತಾಡಿರೋದು ನೀವು ಅಂತ, ನೀವು ಜಮೀನ್ಗೆ ಹೋಗಿ ಹಾಂ ನೀವು ಜಮೀನ್ಗೆ ಹೋಗಿಲ್ಲ ವೀಡಿಯೋ ಕಾಲಲ್ಲಿ ಮಾತಾಡಿದ್ರಿ ಅಂತಾರೆ.
ಹಾಂ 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 ನಾವಿಲ್ಲೇ ಇದ್ದೀವಲ್ಲ ಜಮೀನಲ್ಲಿ. ಹಾಂ,
ಸೊ ಅದಕ್ಕೆ ಅದು ಇರಲಿ ಅಂತ ನಾನು ಹೇಳಿದೆ. ನಾವು ಎಲ್ಲೋದ್ರೂ ಹಿಂಗೆ ಮಾಡೋದು, ಯಾಕೆಂದರೆ ಇನ್ನೊಬ್ರನ್ನ ವೀಡಿಯೋ ಮಾಡೋರು ಹಿಡಿಯೋಕ್ಕಾಕಿಲ್ವಲ್ಲ ಅದನ್ನೇ.
ಹೌದು ಹೌದು. ಅದು ನಾನು ಅವತ್ತು ವೀಡಿಯೋ ಮಾಡಾಕಿದ್ನಲ್ಲ, ಯಾವುದೋ ಅದು ಇದಾ.
ಅದು ನೀವು ಟಾನಿಕ್ ಹಾಕಿದ್ರದು ಹಾಕಿದ್ರಲ್ಲ ನೋಡಿ, ಈ ಥರ ಬರಬೇಕು.
ಹಾಂ ಹಾಂ ಟಾನಿಕ್ಕು
ಈ ಟಾನಿಕ್ ಕೊಟ್ಟು ಎಷ್ಟು ದಿನ ಆಯಿತು?
ಟಾನಿಕ್ ಕೊಟ್ಟು ಒಂದು ಇಪ್ಪತ್ತು ದಿನ ಇಪ್ಪತ್ತೈದು ದಿನ ಆಗೈತೆ.
ಇಪ್ಪತ್ತೈದು ದಿನ ಅಂದರೆ ಒಳ್ಳೆ ಚೆನ್ನಾಗಿ ನೋಡಿ ಎಲೆ ನೋಡಿ.
ಐದು ತಿಂಗಳಲ್ಲಿ ಕೊ
ಅಲ್ಲ ಸರ್, ಎಲೆ ಏನು ಸುಮ್ಮನೆ ಅಗಲ ಇದಾವೆ ಸರ್ ಇವು?
ಹಾಂ, ಭಯಂಕರವಾಗಿ ಬಂದೈತೆ.
ಹಾಂ, ಸಖತ್ತು ಅಗಲಾಗೈತೆ ಇದು.
ಹೌದು
ಜೀನೇನಲ್ಲಿ ನಾನು ಇಷ್ಟಾಗಲ ನಾನು ಎಲ್ಲೂ ಕಾಣೆ.
ಹೌದು.
ಹಾಂ, ಸಖತ್ತು ಈ ಎಲೆ ಸೈಜ್ ನೋಡಿ ಬಿಡೋದ ಒಂದ.
ಹ್ಞೂ, ಎಲ್ಲ ಸೈಜ್ ನೋಡಿ, ಏನು ಆನೆ ಆನೆ ಇದ್ರದ್ದು ಇದ್ದಂಗೆ ಐತೆ ಅದು.
ಹಾಂ, ಇದು ನೋಡಿ, ಇದ್ರಿಂದ ಇಲ್ಲಿಗೆ ಟೇಪ್ ಹಿಡ್ಬಿಡಿ ಸರ್, ನೋಡೋಣ ಎಟ್ಕದ್ ನೋಡಿ,
ಇದು ಎಷ್ಟಲ್ಲ. ಹಾಂ ಹಾಂ
ಎಟ್ಕಲ್ವಾ ನೋಡಿ. ಇದನ್ನ ಹಿಡಿ, ಇದ್ರ ಮೇಲೆ ನಿಂತ್ಕೊಳ್ಳಿ. ಹಾಂ
ಈ ಥರ ಆಗ್ಲನ
ಹಾಂ, ಹಾಗೆ ಆಗಲ್ಲ, ಇನ್ನೂ ಇನ್ನೂ ಹೋಯ್ತದೆ.
ಇನ್ನೂ ಜಾಸ್ತಿ ಬರ್ತದೆ ಇದು.
ಹಾಂ ಹಾಂ ಹಾಂ
ಬಗ್ಗಿಸ್ಕೊಂಡ್ರೆ ಹೆಚ್ಚು ಕಡಿಮೆ ಒಂದು ಮೂವತ್ತ ನಾಲ್ಕು.
ಆ ಎಲೆ ಒಂಚೂರು ಕೆಳಕಂಕ ಈಗ ನೀವು ನನ್ನ ಕಡೆಗೆ ಹಿಂದ್ಗಡೆ ಎಳೀರಿ ಎಳೀರಿ. ಅಲ್ಲ, ಎಲೆ ನನ್ನ ಕೈ ಸು ತುದಿ ತುದಿ ಕೊಡಿ. ಹಾಂ, ಕೊಡಿ ನನಗೆ. ಹಾಂ, ಈಗಾಗಲೇ ಹಿಡೀರಿ, ನಾನು ಹಿಡ್ಕೊತೀನಿ. ಹಾಂ, ಅಲ್ಲಿಂದ ಅಲ್ಲಿಗೆ ಹಿಡೀರಿ ಹಿಂಗೆ.
ಒಂದು ಸೈಡ್ ಹಿಡಿದ್ರೆ ಗೊತ್ತಾಯ್ತದೆ.
ಹಾಂ, ಒಂದು ಸೈಡ್ ಹಿಡೀರಿ.
ಒಂದು ಸೈಡ್ ಬಂದು ಇದು ಹದಿನೇಳು ಬರ್ತದೆ.
ಹಾಂ, ಇರಿ ತೋರಿ. ಎಷ್ಟು?
ಹದಿನೇಳು.
ಒಂದು ನಿಮಿಷ, ಕೆಳಗಡೆಯಿಂದ ನಡೀರಿ.
ನೋಡಿ, ಹದಿನೇಳು ನಂಬರ್ ಬರ್ತದೆ, ಕಾಣಿಸ್ತಾ ಇದೆಯಾ?
ಒಂದು ಸೈಡ್ಗೆ ಹದಿನೇಳು, ಅಲ್ಲಿಗೆ ಮೂವತ್ತ್ನಾಲ್ಕು ಇಂಚ್ ಆಯ್ತು ಆಗ್ಲ.
ಹಾಂ, ಹದಿನೇಳು. ಈಗ ಇದು ಇದು ಹಾಂ ಮೂವತ್ತು ಎರಡು ಹಿಡೀರಿ, ಅದರಿಂದ ಹದಿನೇಳು ಬಂದ ನೋಡೋಣ. ಮುಂದೆ ಹೊಟ್ಟೋಯ್ತು ಅದು ಎಲೆ, ಮುಂದಕ್ಕೆ ಹೊಟ್ಟೋಯ್ತು, ಕೈಯಿಂದ ಬಿಡಿಸ್ಬಿಟ್ಬಿಟ್ಟೆ ನಾನು.
ಅದು ಅಲ್ಲ ಬರ್ತದೆ, ಅದು ಹದಿನೇಳೇ ಬರ್ತದೆ ನೋಡಿ ಇಲ್ಲಿ.
ಹಾಂ ಹಾಂ ಹದಿನೇಳು ಬರ್ತದೆ, ದಿಂಡಿಂದ ಹದಿನೇಳು ಬರ್ತದೆ ನೋಡಿ.
ಹಾಂ
ಇದು ಇದು ಹಿಡೀರಿ ಸರ್, ಎಟಾಗ್ತದೆ ಇದು.
ಹಾಂ ಇದು ಕರೆಕ್ಟ್ ಆಗೈತೆ ಇದು ಒಳ್ಳೆ.
ಹಾಂ,
ಇದು ಬಂದು ಇಪ್ಪತ್ತೊಂಬತ್ತೈತೆ.
ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ಹಿಂಗಿದೆ, ಬಟ್ ಉದ್ದ ನೋಡಬೇಕಿತ್ತು.
ಹಾಂ, ಉದ್ದ ಹಿಡಿಯೋಕೆ
ಉದ್ದ ನೋಡಿ, ಹಂಗೆ ಹಂಗೆ ಬರಲ್ಲ ತಡ್ರಿ. ಹಾಂ, ಇದು ಒಂದು ಸಾಲ್ತಾ ಇಲ್ಲ, ಒಂದು ಟೇಪೇ ಸಾಲ್ತಾ ಇಲ್ಲ. ಟೇಪ್ ಎಷ್ಟೈತೆ?
ಟೇಪ್ ಇದು ಬಂದು
ಯಾವ್ದು ಹೇಳಿದ್ರದು? ಒಂದು ಡಿ ಎನ್ ಸಿ,
ಅದೇ ಅದು ಕೆಂಪು ಕಿತ್ತು ಪೌಡ್ರು.
ಅದು ಪೊಟ್ಯಾಶ್ ಆರ್ಗ್ಯಾನಿಕ್ ಮೆನೂರು.
ಹಾಂ, ಒಂದು ಕೆ ಜಿ ಅದು.
ಹಾಂ, ಒಂದು
ಅದು ಅಂದರೆ ಮೂರು ಡ್ರಮ್ಮು, ಒಂದು ಒಂದು ಇನ್ನೂರು ಲೀಟ್ರ್ ಒಂದು ಹೇಳಿದೆ ಅದು.
ಹಾಂ ಅಲ್ಲಿ ಪೌಡ್ರ್ ಆಮೇಲೆ ತೋರಿಸ್ತೀನಿ.
ಹ್ಞೂ,
ಇದು ನೋಡಿ, ಎಲೆ ಸಿಕ್ಕಾಪಟ್ಟೆ ಅಗಲಾಗಿದೆ. ಸುಮಾರು ಒಂದು ಏಳರಿಂದ ಎಂಟು ಅಡಿ ಹೈಟ್ ಬರ್ಬೋದು ಅಂತ ಅನ್ಕೋತೀವಿ.
ಅಲ್ಲಿ ಇನ್ನೂ ಆ ಕಡೆ ಇನ್ನೂ ದೊಡ್ಡ ಗಿಡ ಅವೆ ಅಲ್ಲಿ.
ಇಲ್ಲಿ ನೋಡಿ, ಇದು ಇದು ಈ ಎಲೆ ನೋಡಿ, ಇದು ಒಸಿ ಉದ್ದ ಎಲೆ ಇದು.
ಹ್ಞೂ, ಹೌದು.
ಇದು ಫೋನೆಲ್ಲ ಹಿಂಗೆ
ಇದು ಇಲ್ಲಿ ಇಲ್ಲಿ ನೋಡಿ ಈ ಗಿಡನ.
ಅಯ್ಯ, ಆ ಗಿಡ ಅಂತೂ ಇನ್ನೂ ಏ ಹತ್ತಡಿ ಮೇಲೆ ಐತೆ ಸರ್ ಅದು,
ಓಹೋ, ಭಯಂಕರ ಐತೆ ಅದು ಉದ್ದ.
ಹತ್ತಡಿ ಮೇಲೆ ಐತೆ ಇದು.
ಹ್ಮ್,
ಇದನ್ನು ನೋಡಿ, ಇದು ಅಗ್ಲ ಎಲೆ ಹತ್ತಡಿ ಮೇಲಿದೆ ಇದು, ಸಖತ್ ಅಗ್ಲಾಗೈತೆ. ಹಾಂ, ಇಲ್ಲಿ ಚೇಂಜ್ ಆಯ್ತಾವ ಈಗ ನೋಡಿ. ಇದು ಸರ್ ಎಲ್ಲ ಮೂರು ಮೂರೆಲ್ಲ ಮೂರು ಮೂರೆಲ್ಲ ಚೇಂಜ್ ಆಗ್ಯಾವ ನೋಡಿ.
ಚೇಂಜ್ ಆಯ್ತಾವೆ ಇವೆಲ್ಲವ. ಇವು ಸ್ಟಾರ್ಟಿಂಗು ಸ್ವಲ್ಪ ಶೀತ ಆಗ್ಬಿಟ್ಟು ಹೊಟ್ಟೋಗ್ಬಿಟ್ಟು ಒಂದೊಂದು ಗಿಡ, ಅದಕ್ಕೆ ಈ ಥರ ಆಗ್ಬಿಟ್ಟಿರೋದು ಇದು.
ಹಾಂ, ಶೀತ ಆಗಿಲ್ಲ ಅಂದರೆ ಇನ್ನೂ ಅದ್ಭುತವಾಗಿರೋದು.
ಶೀತ ಗಿಡ ಹೋಗಿರೋದು ಹೊಸ್ದಾಗಿ ಗಿಡ ನೆಟ್ಟಿರೋದು ಮತ್ತೆ ಮಧ್ಯ ಮಧ್ಯೆ.
ಹ್ಞೂ, ಮಧ್ಯ ಮಧ್ಯ. ಹ್ಞೂ,
ಸರಿ, ರಸಗೊಬ್ಬರ ಹೇಳಿದ್ರಲ್ಲ, ಅದನ್ನು ನಾನು ಜಾಸ್ತಿ ಕೊಟ್ಟಿಲ್ಲ,
ಯಾವ್ದ್ಯಾವ್ದು? ಹಾಂ, ಎಲ್ಲ ಇದು ಆರ್ಗ್ಯಾನಿಕ್ ಎಲ್ಲ ಬೆಳೆ ಹಾಕಿರೋದು, ಪ್ಯೂರ್ ಆರ್ಗ್ಯಾನಿಕ್ ಎಲ್ಲ ಬೆಳೆದಿರೋದು ಅಣ್ಣವರು.
ಆರ್ಗ್ಯಾನಿಕಲ್ಲೇ ಜಾಸ್ತಿ ನನಗೆ. ಹಾಂ,
ಒಂದು ನಿಮಿಷ ಅಲ್ಲಿ ಬನ್ನಿ. ಹಾಂ, ಇದುವರೆಗೆ ಪಚ್ಚಬಾಳೆ, ಇಲ್ಲಿಂದ ಈಚೆಗೆ ಏಲಕ್ಕಿ.
ಅದೇ ನೋಡಿ. ಹ್ಞೂ,
ಎಷ್ಟು ತಿಂಗಳಂದರೆ ಇದು ಹಿಡೀರಿ, ಇದು
ಎಲ್ಲ ಸೇಮ್ ಐದೂವರೆ ತಿಂಗಳೇ.
ಇದು ಐದೂವರೆ ತಿಂಗಳ ಗಿಡ. ಸೈಜು ಟೇಪಲ್ಲಿ ಹಿಡಿದು ನೋಡೋಬಿಡೋಣ. ಇನ್ನೊಂಚೂರು ಕೆಳಗಡೆ ಹೋಗ್ಬೇಕು. ಹ್ಞೂ, ಇಪ್ಪತ್ತಾರು ಇಂಚು, ಇಪ್ಪತ್ತು ಕಾಣಿಸ್ತಾನೆ ಇಲ್ವಲ್ಲ.
ಇಪ್ಪತ್ತಾರು ಇಂಚ್ ಐತೆ.
ಹಾಂ, ಇಪ್ಪತ್ತಾರು ಇಂಚಿದೆ ಇದು. ಇದಕ್ಕೂ ಟಾನಿಕ್ ಕೊಟ್ಟ ಮೇಲೆ ಏಲಕ್ಕಿನೂ ಎಲೆ ಸಿಕ್ಕಾಪಟ್ಟೆ ಚೇಂಜ್ ಆಗೈತೆ ನೋಡಿ.
ಚೇಂಜ್ ಆಗೈತೆ ಇದು.
ಹಾಂ, ಕೆಳ ಹಾಂ ಶೀ ಇದೆ ಇದ್ರದ್ದು ಏನು.
ಏನಾಗ್ಬಿಡ್ತ ಅಂದ್ರೆ ಇದು ಶೀತ ಆಗ್ಬಿಟ್ಟೈತೆ. ಇಲ್ಲ ಅಂದ್ರೆ ಇದು ಇದ್ರ ಇದ್ರ ಕತೆ ಇದು ಇನ್ನೂ ಬರೋದು.
ಹಾಂ ಹಾಂ ಹಾಂ
ಇದು ಶೀತ ಮಳೆ ಬೀಳ್ತಲ್ ನೋಡಿ ಒಂದ್ಸಲ, ಆ ಮಳೆ ಬಿದ್ದಾಗ
ಹಾಂ ಮಳೆ ಬಿದ್ದಾಗ ಶೀತ ಜಾಸ್ತಿ ಆಯಿತು.
ಶೀತ ಜಾಸ್ತಿ ಆಗಿ ಇದು ಇನ್ನೂ ನೀರೇ ಕೊಟ್ಟಿಲ್ಲ. ಅವಾಗ ಬಿದ್ದಿರೋದು ಎರಡು ತಿಂಗಳಾಗೈತೆ.
ಈಗ ಈಗಲೂ ಎರಡು ಅಡಿ ಎರಡು ಮಧ್ಯೆ ಸೆಂಟ್ರಿಗೆ ಡ್ರಿಪ್ ಮಾಡ್ಬೇಕು ಇದನ್ನು.
ಮಾಡ್ತೀನಿ, ನೀರ್ ಬಿಟ್ಟಿಲ್ಲ ಇನ್ನೂ ಇದಕ್ಕೆ.
ಇದು ಅಲ್ಲಿಗೆ ಮಾಡಿಬಿಟ್ಟು ಈಗ ನೀರು ಕೊಡಿ ಆಯಿತಾ.
ಹಾಂ
ಇದು ಸಿಗಾಟೋಕ ರೋಗ ಬಂದೈತೆ, ಇದಕ್ಕೆ ಒಂದು ಟಿಲ್ಟು ಕವಾಚು ಸ್ಪ್ರೇ ಮಾಡ್ಕೋಬೇಕು.
ಹಾಂ ಆಯ್ತು.
ಅದೇ ಇದು ಶೀತ ಜಾಸ್ತಿ ಆಯ್ತು ಅನ್ನಲ್ಲ ನಾನು.
ಹಾಂ, ಆ ಶೀತಕ್ಕೆ ಅದು ಶೀತ ಈಗ ತೋರಿಸ್ತಾ ಇರೋದು ಅದು.
ಹಾಂ, ಅವಾಗ ಒಂದು ಶೀತ ನೀರು ನಿಂತ್ಕೊಬಿಟ್ಟಿದ್ದು, ಹೋಗಿದ್ದೇ ಇಲ್ಲ.
ಹ್ಞೂ, ಈ ಕಡೆ ನೋಡಿ, ಈ ಕಡೆ ನೀರು ಬಸ್ತೋಗಿದೆ. ಇಲ್ಲಿ ಸೈಜ್ ನೋಡಿ
ಹಾಂ, ಅದೇನು ಹೆಚ್ಚು ಕಡಿಮೆ
ನೋಡೋಣ,
ಇಪ್ಪತ್ತೇಳು ಇಂಚ್ ಬರ್ತದೆ ಇದು.
ಇಪ್ಪತ್ತೇಳು ಇಂಚು ಬರ್ತದೆ ಇದು. ಆ ಕಡೆದು ಆ ಕಡೆದು
ಅದು ಜಾಸ್ತಿ ಬರ್ತದೆ ಅದು.
ನೋಡಿ, ಇದು ಸಿಂಗಲ್ ಕಂಬ ಹೊಡೆದ್ರೆ ಸರ್, ಇಲ್ಲಿ ಹಿಂಗೆ ಸಿಂಗಲ್ ಕಂಬ ಹೊಡೆದಿದೆಯಲ್ಲ, ಇದಕ್ಕೇನು ಸಮಸ್ಯೆ ಏನಿಲ್ಲ.
ಹಾಂ ಹಾಂ
ಕೆಲವರು ಕಂಬ ಹೊಡಿತು ಹೊಡಿತು ಅಂತಾರೆ, ಬಟ್ ಇಪ್ಪತ್ತೊಂಬತ್ತು ಇಂಚಿದೆ ಇದು, ಟ್ವೆಂಟಿ ನೈನ್, ಹ್ಞೂ ಇಪ್ಪತ್ತೊಂಬತ್ತು ಇಂಚಿದೆ ಸರ್.
ಹ್ಞೂ
ಆಮೇಲೆ ಎಲೆಗಳಂತೂ ಇಲ್ಲಿ ಹೊಸ ಎಲೆಗಳು ಬರ್ತಾವಲ್ಲ ನೋಡಿ, ಮೂರು ಮೂರು ಎಲೆ.
ಹ್ಞೂ ಹಾಂ,
ಈಗ ಅದು ತಗೊಂಡೋದೇ ಊಟ ಒಂದ ಅಲ್ಲಿಗೆ.
ಊಟ ಐತೆ ಇಲ್ಲಿ.
ನೀನು ಕೆಳಗಡೆ ತೋಟಕ್ಕೆ ಹೋಗ್ಬೇಕು, ನೋಡೋಣ, ಮ್ಯೂಟ್ ಮಾಡ್ತೀನಿ.
ಹ್ಞೂ
ಈ ನೇರಕ್ಕೆ ನೀರು ಕೊಟ್ಟರೆ ನೀವು ಗಿಡ ಅದ್ಭುತವಾಗಿ ಬದಲಾವಣೆ ಆಯ್ತವೆ.
ಹಾಂ, ಬಿಡಿ ಹಂಗೆ ಮಾಡಿ.
ಈ ನೇರಕ್ಕೆ ಕೊಡ್ಬೇಕು ನೀರು ಇನ್ಮೇಲೆ.
ಎರಡು ಇಲ್ಲಿಗೆ ಬಿಟ್ಬಿಡ್ತೀನಿ ಅಲ್ವಾ?
ಒಂದು ಸರ್ರು ಅವತ್ತು ವೀಡಿಯೋ ಮಾಡಿ ಹಾಕಿದ್ರು, ಈಗ ಏನೇನು ಕೊಟ್ಟಾರೆ ಅಂತೇಳಿ. ಇಲ್ಲಿ ಮೂರಿದೆ, ತಗೊಳ್ಳಿ ಸರ್ ಮೂರೂ. ಹಾಂ, ಇದು ಕೈಫೋ ಕಂಪ್ನಿದು ಆಗ್ರೋ ಕ್ರಾಪ್ಸುದ ಅಂತೇಳಿ, ಇದು ಆರ್ಗ್ಯಾನಿಕ್ ಮೆನ್ಯೂರ್ ಪೊಟ್ಯಾಶ್, ಅದು ಒಂದು ಕೆ ಜಿ ಒಂದು ಡ್ರಮ್ಗೆ. ಮತ್ತು ಅದು ಆಗ್ರೋ ಡಿ ಎನ್ ಸಿ ಕೈಫೋ ಕಂಪ್ನಿ, ಇದು ಒಂದು ಲೀಟ್ರದ್ದು ಕೊಡ್ತಾ ಇರೋದು. ಬೇರೆಯವರೆಲ್ಲ ಅರ್ಧ ಅರ್ಧ ಲೀಟ್ರ್ ಕೊಡ್ತಾರೆ, ನಾವು ಒಂದು ಲೀಟ್ರ್ ಕೊಟ್ಟಿದ್ದೀವಿ. ಸ್ಪ್ರೇಗೆ ಇವೆರಡು ಕೊಟ್ಟಿದ್ದೀವಿ. ಒಂದು ಎನ್ ಪಿ ಕೆ, ಅದು ಎನ್ ಪಿ ಕೆ, ಹಾಂ ಅದು ಎನ್ ಪಿ ಕೆ, ಮತ್ತು ಇನ್ನೊಂದು ಇದು ಕ್ರಾಪ್ ಕೇರ್ ಅಂತೇಳಿ ಫಂಗಿಸೈಡ್ ಅದೊಂದು.
ಇದು ಬಾಳೆ ಎಲೆಗೆ ಸ್ಪ್ರೇ ಮಾಡಿರೋದು ಇದು.
ಸೊ ಇಷ್ಟನ್ನು ಕೊಟ್ಟವ್ರೆ. ಇದು ಕೊಟ್ಟ ಮೇಲೆ ಏನು ಅನಿಸ್ತದೆ ಸರ್ ಇದು ನಿಮಗೆ ರಿಸಲ್ಟು?
ಇದು ಕೊಟ್ಮೇಲೆ ಏನು ಸಮಸ್ಯೆ ಇಲ್ಲ, ಒಟ್ಟಿನಲ್ಲಿ ಗಿಡ ಚೆನ್ನಾಗಿ ಬಂದೈತೆ.
ಗಿಡದ ಎಲೆ ಈಗ ಹೇಳಿದ್ರಲ್ಲ ಅದೆಷ್ಟೋ ಹೈಟು, ಸೊ ಎಷ್ಟು ಅಡಿ ಅದು, ಎಷ್ಟು ಅಡಿ ಇರ್ಬೋದು ಅದು?
ಬರ್ತದೆ ಒಂದು ಹತ್ತಡಿ ಮೇಲೆ.
ಒಂದು ಹತ್ತಡಿ ಮೇಲೆ ಇದೆ, ಅದನ್ನು ತೋರಿಸ್ಬಿಡ್ತೀನಿ ಇನ್ನೊಂದ್ಸಲಿ.
ಹ್ಞೂ,
ಹತ್ತಡಿ ಮೇಲೆ ಇದೆ, ಹಿಂಗೆಲ್ಲ ಚೇಂಜ್ ಆಗಿದೆ. ಜಾಸ್ತಿ ರಾಸಾಯನಿಕ ಗೊಬ್ಬರನ ಇವ್ರಿಗೆ ಎಷ್ಟು ಸಲ, ಒಂದು ಸಲ ಯೂಸ್ ಮಾಡಿದ್ರಾ?
ಅದೇ ಸುಫಲ ಕೊಟ್ಟಿದ್ದೆ ಒಂದ್ಸಲ ಅಷ್ಟೇ, ಒಂದು ಐವತ್ತು ಗ್ರಾಮ್ ಕೊಟ್ಟಿರ್ಬೇಕು ಒಂದು ಗಿಡಕ್ಕೆ.
ಹಾಂ ಅಷ್ಟೇ. ಅದಾದಮೇಲೆ ನೀವು ಪೂರ್ತಿ ಎಲ್ಲ ಇದೇ ಕಂಪ್ನಿದು ನೀವು ಎರಡು ಸಲ ಡ್ರಂಚಿ ಮಾಡಿದ್ರೆ ಮೂರು ಸಲ ಆಯಿತಾ?
ಎರಡು ಸಲ ಮಾಡಿದ್ದೀವಿ.
ಎರಡೇ ಸಲ ಮಾಡಿರೋದು. ಈಗ ಅದು ಎಷ್ಟು ತಿಂಗಳು ಗಿಡಕ್ಕೆ?
ಐದೂವರೆ ತಿಂಗಳು ಈಗ ಇದು. ಆವಾಗ ಎರಡೂವರೆ ತಿಂಗಳು ಕೊಟ್ಟಿದ್ದೆ ಒಂದ್ಸಲ, ಈಗ ಐದೂವರೆ ತಿಂಗಳು ಒಂದ್ಸಲ ಕೊಟ್ಟಿದ್ದೀನಿ.
ಐದೂವರೆ ತಿಂಗಳು. ಹಾಂ, ಐದೂವರೆ ತಿಂಗ್ಳಿಗೆ ಒಂದು ಸಲ ಕೊಟ್ಟರೆ ಈಗ ಕೊಟ್ಟು ಇಪ್ಪತ್ತು ದಿನ ಆಗಿದೆ. ಇಪ್ಪತ್ತು ದಿನದಲ್ಲಿ ಈಗ ದೊಡ್ಡ ಎಲೆ ತೋರ್ಸ, ಗಿಡ ತೋರ್ಸ ಬಿಡಿ, ಚಿಕ್ಕ ಎಲೆನೇ ತೋರಿಸ್ತೀನಿ ಇಲ್ಲಿ ಬನ್ನಿ ಸರ್.
ಹ್ಞೂ,
ಇದು ನೋಡಿ, ಇದು ಡಿಫಿಷಿಯನ್ಸಿ ಏನಂದರೆ ಮೈಕ್ರೋನ್ಯೂಟ್ರಿಯೆಂಟ್ ಡಿಫಿಷಿಯನ್ಸಿ ಕಾಣಿಸ್ತಾ ಇದೆ ಇದರಲ್ಲಿ.
ಹೌದು,
ಈ ಎಲೆ ನೋಡಿ ಏನು ಶೈನಿಂಗ್ ಬಂದೈತೆ ಅಂತ, ಸಖತ್ತು ಸ್ಮೂತಾಗಿ ಬಂದೈತೆ ಇದು.
ಸ್ಮೂತ್ ಆಗೈತೆ ಇದು. ಹೌದು, ಇದು ಇದಾದ್ಮೇಲೆ
ನೆಕ್ಸ್ಟ್ ಈ ಎಲೆ ಈ ಎಲೆ ಬಂದೈತೆ, ಆಮೇಲೆ ಇದು ಬಂದೈತೆ, ನೆಕ್ಸ್ಟ್ ಸುಳಿ ಎಲೆ ಬತ್ತೈತೆ.
ಹೌದು.
ಸೊ ನೋಡಿ, ಅದು ದೊಡ್ಡ ಗಿಡದಲ್ಲೂ ಅಷ್ಟೇ ಮೂರು ಮೂರು ಎಲೆ ಏನು ಭಾರಿ ದೊಡ್ಡ ಎಲೆ ಬಂದವೆ ಇವು. ಇನ್ನು ಬಂದಿರೋ ಎಲೆ ನೋಡಿದ್ರೆ ಸರ್ ಇವು ಒಂದು ಅರವತ್ತರಿಂದ ಎಂಬತ್ತು ಕೆ ಜಿ ಮೇಲೆ ಬರ್ಬೇಕು ಇವು, ತೂಕನೇ ಅಷ್ಟು ಬರ್ಬೇಕು, ಆ ಮಟ್ಟಕ್ಕೆ ಬರ್ಬೇಕು ಇವು, ಅಷ್ಟು ಚೆನ್ನಾಗಿದೆ.
ಹ್ಞೂ, ಹೌದಾ? ಹಾಂ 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 ಹಾಂ.
ಬಟ್ ಅದು ಪ್ರಾಡಕ್ಟಿಗೆ ಎಲ್ಲ ಗಿಡಕ್ಕೂ ಕೆಲಸ ಮಾಡ್ತಾಯಿದೆಯಲ್ಲ ಸರ್?
ಅದೇ ಇದು ನಾನು ಹೇಳಿದ್ನಲ್ಲ, ಅದೇ ಲಾಸ್ಟ್ ಟೈಮು ನಾನು ವಿಡಿಯೋ ಮಾಡಿ ಹಾಕಿದ್ನಲ್ಲ ನೋಡಿ ಅಂತ ಅಂದ್ಬಿಟ್ಟು ಲಾಸ್ಟ್ ಟೈಮ್ ವಿಡಿಯೋ ಮಾಡಿದ್ದೆ, ನಿಮ್ಗೆ ಕಳಿಸಿದೆ ವಿಡಿಯೋನ.
ಹಾಂ ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅದ ಅದು ಕೊಟ್ಟಾದ್ಮೇಲೆ ಈಗ ಮತ್ತೆ ಮಾಡ್ತಾ ಇರೋದು ವಿಡಿಯೋ ಇದು.
ಹ್ಞೂ ಹ್ಞೂ ಈಗ ಇನ್ನೊಂದು ಸರಿ ತೋರಿಸ್ಬಿಡ್ತೀನಿ ನಾನುವೇ. ನೋಡಿ, ಇದು ಇದೊಂದು ಇದೊಂದು ಬಾಟ್ಲು ಕೊಟ್ಟಿದ್ದಾರೆ, ಒಂದು ಲೀಟ್ರು ಕ್ರಾಪ್ ಸುಧಾ ಅಂತೇಳಿ. ಇದು ಡಿ ಎನ್ ಸಿ ನೈಂಟಿ ಅಂತೇಳಿ. ಇವೆರಡು ಒಂದೊಂದು ಹಾಕ್ಕೊಂಡಿದ್ದೀವಿ ಅಲ್ವಾ. ಇದು ಇದೊಂದು ಹಾಕ್ಕೊಂಡಿದ್ದೀವಿ, ಮೂರು ಹಾಕಿ ಬುಡಕ್ಕೆ ಒಂದೊಂದು ಒಂದೊಂದು ಲೀಟ್ರು ಬಿಟ್ಟಿರೋದು.
ಹಾಂ, ಒಂದು ಡ್ರಮ್ಗೆ
ಅದಾದಮೇಲೆ ಇದು ಸ್ಪ್ರೇ ಎನ್ ಪಿ ಕೆ ಕೊಟ್ಟಿದ್ದೀವಿ. ಇದು ಎನ್ ಪಿ ಕೆ ಇದೊಂದು ಸ್ಪ್ರೇ, ಇದು ಕ್ರಾಪ್ ಕೇರ್ ಅಂತೇಳಿ ಒಂದು ಇಷ್ಟನ್ನು ಸ್ಪ್ರೇ ಕೊಟ್ಟಿದ್ದೀವಿ. ಸೊ ಇಷ್ಟು ಚೆನ್ನಾಗಿ ಬಂದೈತೆ ನೋಡಿ. ನಿಮ್ಗೆ ಏನೇ ಡೌಟ್ ಇದ್ರೂ ನಮ್ಮ ಕ ನಮ್ಮ number double nine zero two zero three eight nine three one ಕರೆ ಮಾಡಿ. ಈಗ ಇದುವರೆಗೆ ಪಚ್ಚಬಾಳೆ ಮಾಡಿದ್ದೀವಿ, ಈಗ ಏಲಕ್ಕಿಗೆ ಹೋಗ್ತೀವಿ. ಇವ್ರದ್ದೇ ಇದೆ, ಏಲಕ್ಕಿನೂ ತೋರಿಸ್ತೀನಿ.
ಈ ಎಲೆ ಹೊಸಿ ಉದ್ದ ಇಲ್ಲ ಇದು,
ಹಾಂ, ಇದು ಆ್ಯಕ್ಚುಲಿ ನಿಂತೋಗ್ಬಿಟ್ಟಿತ್ತು ಸರ್. ಇದು ಗಿಡ ನಿಂತೋಗಿದ್ದು ಪೂರ್ತಿ ರಿಕವರಿ ಆಗ್ಬಿಟ್ಟೈತೆ ಇದು ನೋಡಿ.
ನಿಂತೋಗ್ಬಿಟ್ಟೈತೆ. ಹೌದು.
ನಾವು ಇಂಥವನ್ನೇ ಜಾಸ್ತಿ ಅಬ್ಸರ್ವ್ ಮಾಡೋವಂಥದ್ದು.
ಹಾಂ
ಯಾವುದು ಎಲೆ ನಿಂತೋಗಿದೆ, ಗಿಡ ಹೆಂಗೆ ಬತ್ತೈತೆ, ನಿಂತೋಗಿರೋ ಗಿಡದಲ್ಲಿ ರಿಸಲ್ಟ್ ನೋಡಬೇಕು.
ಹೌದು.
ರ್ಯಾಂಕ್ ಸ್ಟೂಡೆಂಟ್ಗೆ ಪಾಠ ಮಾಡೋಕೆ ನಾನೇ ಬೇಕಾ?
ಇದು ರ್ಯಾಂಕ್ ಇದು.
ಹಾಂ, ಅದು ಅದು ರ್ಯಾಂಕ್ ಅದು.
ಅದು ನೋಡಿ ಎಲೆ ಎಲ್ಲ ಇತ್ತದು.
ಇದು ನಿಂತೋಗಿರೋಕೆ ಯಾರು ಡಲ್ ಸ್ಟೂಡೆಂಟ್ ಇರ್ತಾರೆ ಅಂಥವ್ರಿಗೆ ರಿಸಲ್ಟ್ ಕೊಡಬೇಕು. ಅಯ್ಯೋ, ಇದು ನೋಡಿ, ಇದು ಎಲೆ ಒಡೆದೋಗದೆ ಸಿಕ್ಕಾಪಟ್ಟೆ ಬಂದೈತೆ ಇದು.
ಹ್ಞೂ ಹೌದು. ಹ್ಞೂ
ಆಮೇಲೆ ಈ ಗಿಡಗಳು ನೋಡಿ, ಇದು ಎಷ್ಟು ಚೇಂಜಸ್ ಕಾಣಿದೆ. ಕುಳ್ಳಿಕ್ಕಿದ್ರು ಈ ಎಲೆ ನೋಡಿ
ಎಲೆ ಭಯಂಕರ ಆಗ್ಲಾದೆ
ಭಯಂಕರ ಆಗ್ಲಾ ಇದೆ ಇದು, ಭಯಂಕರವಾಗಿ ಬಂದೈತೆ ಇದು. ಈ ಹಿಂದೆ ರಾಕ್ಷಸರು ಊಟ ಮಾಡೋಕೆ ಹಾಕತ್ತಿದ್ರಂತೆ.
ನೋಡಿ. ಅದು ನೋಡಿ ಆ ಎಲೆನ, ಅದೇನು ಕಡಿಮೆ ಇಲ್ಲ ಅದು.
ಹಾಂ, ಎಲೆ ನೋಡೋಕ್ಕೆ ಸುಮ್ಮನೆ ಖುಷಿ ಆಯ್ತದೆ.
ಹ್ಞೂ ಹ್ಞೂ
ಅದನ್ನು ಹಿಡಿತೀರಾ? ಹಿಡ್ದೇ ಬಿಡಿ ಒಂದು ಮೇಲೆ ಜಾರ್ಬಿಟ್ಟಿರಿ. ಹಾಂ,
ಇದು
ಇಪ್ಪತ್ತೇಳ ಇಪ್ಪತ್ತೊಂಬತ್ತ ಇಪ್ಪತ್ತೊಂಬತ್ತು ಇಂಚು ಅನ್ನೋ ಟೇಪ್ ಸಮೇತ ತಂದಾರೆ.
ಇಪ್ಪತ್ತೊಂಬತ್ತು ಬರ್ತದೆ.
ಇವತ್ತು ನಾವೇನು ಹೇಳೇ ಇಲ್ಲ, ಅವರೇ ಟೇಪ್ ತಂದಾರೆ. ಇರಲಿ, ನೆಕ್ಸ್ಟ್ ಅವ್ರದ್ದು ಇನ್ನೊಂದು ತೋಟ ದಾಟಬೇಕು ನೋಡಿಲಿ. ಇದು ನೋಡಿ ಮಂಜುನಾಥ್ ಸರ್ದೇ ನಂಬರು. ಇದು ತೋಟ ಈ ಕಡೆ ಎಲ್ಲ ಮೇಲ್ಗಡೆ ಕಾಲುವೆ, ಕೆಳಗಡೆ ಶೀತ ಜಾಸ್ತಿ ಆಗಿ ಈ ಕಡೆ ಎದ್ದೇ ಇಲ್ಲ ಇದು. ಇಷ್ಟಾಗಲ್ಲ ನೀರಿರೋ ಜಾಗದಲ್ಲಿ ಹೇಳಲ್ಲ ಅಂತ ಹೇಳ್ತೀವಲ್ಲ, ಮೇಲ್ಗಡೆಗೆ ಬರೋದು ಕಷ್ಟ, ಶೀತ ಬೇರುಗಳು ಬೆಳವಣಿಗೆ ಆಗಲ್ಲ ನೋಡಿ. ಇನ್ನೂ ಶೀತ ಆರೇ ಇಲ್ಲ ಇದು,
ಶೀತ ಆರೇ ಇಲ್ಲ ಇದು. ಆಲೆ ಎರಡು ತಿಂಗಳು ಮೇಲಾಯ್ತು ನೀರು ಕೊಟ್ಟು.
ಎರಡು ತಿಂಗಳ ಮೇಲೆ
ಹಾಂ,
ನೋಡಿ ಇದು ಶೀತ. ಈ ಕಡೆ ಗದ್ದೆ ಕುಯ್ಲ್ಕೊಂಡಾರಲ್ಲ, ಸ್ವಲ್ಪ ಆರೋಸಿ ಬಂದಿರೋ,
ಅದೇ ಈ ಕಡೆ ಆರು ವರ್ಷ ಐತೆ, ಇತ್ತಾಗಿ ಜಾಸ್ತಿ ಶೀತ ಆರಿಲ್ಲ ಇದು.
ಅಂದರೆ ಆ ಕಡೆ ಪಕ್ಕದಲ್ಲೇ ಕಾ ಕಾಲುವೆ ಇರೋದ್ರಿಂದ ಶೀತ ಜಾಸ್ತಿ ಆಯ್ತದೆ ಇದು.
ಹಾಂ, ಅಂದರೆ ಫುಲ್ಲು ಡ್ರೈ ಇರಬೇಕು. ಡ್ರೈ ಇದ್ದರೆ ಗಿಡ ಚೆನ್ನಾಗಿ ಬರ್ತವೆ.
ಹ್ಞೂ, ಡ್ರೈ ಇದ್ದರೆ ಸೂಪರ್ ಬರ್ತದೆ ಸರ್ ತೋಟ.
ಹಾಂ, ನೀರು ಜಾಸ್ತಿ ಕೊಟ್ಟರೆ ಗಿಡ ಬರಲ್ಲ.
ಹ್ಞೂ ನೋಡಿ, ಇವಕ್ಕೂ ಇಲ್ಲೇ ಕೊಟ್ಟಾರೆ ಬಾಟ್ಲುಗಳು ಇಲ್ಲೇ ಇವೆ. ಇಲ್ಲೊಂದಿದೆ, ಅಲ್ಲೊಂದಿದೆ. ಇದಕ್ಕೆ ಹ್ಯೂಮಿಕ್ ಕೊಟ್ಟಿದ್ವಾ ಅಂದರೆ ಡೌನ್ ಆಯ್ತದೆ ಗಿಡ ಶೀತ ಅಂತೇಳಿ ಒಂದು ಇದನ್ನು ಸೇರಿಸಿದ್ದು.
ಹಾಂ, ಯೂಮಿಕ್ ಒಂದು ಕೊಟ್ಟಿದೆ ಆಮೇಲೆ.
ಅದು ಕವರ್ ಕೊಡಿ, ಅದೇ ನಿಮ್ಮ ಪಕ್ಕ.
ಅದೇ ಇದು
ಹ್ಞೂ, ಇದೊಂದಕ್ಕೊಂದು ಸೇರಿಸ್ಕೊಟ್ಟಿದ್ದೀವಿ ಅನ್ನಿಸ್ತದೆ, ಇಷ್ಟನ್ನು ಕೊಟ್ಟಿದ್ದೀವಿ ಏಲಕ್ಕಿ ಗಿಡಕ್ಕೆ. ಅದು ಅವ್ರ ಪಕ್ಕದಲ್ಲೇ ಕಾಲುವೆನ ಕೆಳಗಡೆಗೆ ಈ ಥರ ಬರ್ತಾಯಿದೆ. ಇದು ಎಲೆ ಅಗಲಾಗಿದೆ ಅನ್ನಿಸ್ತಲ್ಲ ಸರ್, ಮೂರೆಲೆ ಮೂರ್ನಾಲ್ಕು ಎಲೆ ಫುಲ್ ಎಲ್ಲ ಚೇಂಜ್ ಆಗಿದೆ, ಎಲ್ಲ ಬತ್ತೈತೆ ಈಗ ಗಿಡಗಳು.
ಹಾಂ, ಅದೇ ಈಗ. ಹೌದು.
ಇದು ಇದು ಯಾವ್ಯಾವ್ದು ಹೆಂಗೆ ಹೆಂಗೆ ಕೊಟ್ಟಿರ್ಬೋದು ಸರ್ ಹೇಳ್ಬಿಡಿ ಸರ್. ಇದು
ಇದು ಇದು ಎರಡೂವರೆ ತಿಂಗಳಲ್ಲಿ ಕೊಟ್ಟಿದ್ದಿದ್ದು.
ಹಾಂ, ಅದು ಎರಡೂವರೆ ತಿಂಗಳಲ್ಲಿ ಕೊಟ್ಟಿದ್ದು
ಎರಡು ಗಿಡ ಎರಡೂವರೆ ತಿಂಗಳಿದ್ದಾಗ ಕೊಟ್ಟ ಮೇಲೇ ನನ್ನ ಗಿಡ ಬಂದಿದ್ದು.
ಹಾಂ ಬಂದಿದ್ದು. ಹ್ಞೂ,
ಅದನ್ನ ನೋಡಿ ಮತ್ತೆ ನಾನು ಈಗ ಇನ್ನೊಂದು ಅದೇ ಆಗ್ರೋ ಡಿ ಎನ್ ಸಿ ಮತ್ತು
ಅದು ಅದು ತಗೊಳ್ಳಿ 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 ಅದನ್ನು.
ಸುಧಾ
ಹಾಂ, ಕ್ರಾಪ್ಸುದ ಅಂತೇಳಿ ಅದು ಎಡ್ದಕ್ಕೆ ತೆಗೆದಾಕ್ಬಿಡಿ ಈಗ ಅದು ಬಿಟ್ಟಿರೋದು. ಹಾಂ, ಈ
ಅದು ಕೊಟ್ಟಾದ್ಮೇಲೆ ನಂತರ ಇದು ಕೊಟ್ಟಿರೋದು.
ಅವೆರಡು ಒಂದೊಂದು ಲೀಟ್ರ್ ಕೊಟ್ಟಿದ್ದೀವಿ.
ಒಂದೊಂದು ಲೀಟ್ರು ಇನ್ನೂರು ಇನ್ನೂರು ಲೀಟ್ರಿಗೆ ಒಂದು.
ಹಾಂ, ಅದು ಒಂದು ಬಾಟ್ಲು ಬಂದು ನಿಮಗೆ ಆ ಒಂದು ಲೀಟ್ರದ್ದು ನಿಮಗೆ ಐನೂರ ಹತ್ತು ರೂಪಾಯಿ ಬೀಳುತ್ತೆ ನಮ್ಮ ಹತ್ರ.
ಹೌದು.
ಬೇರೆಯವ್ರ ಕಡೆ ಆದರೆ ಅರ್ಧ ಲೀಟ್ರಿಗೆ ಏಳ್ನೂರೈವತ್ತು ತಗೋತಾರೆ.
ಹಾಂ
ಯಾಕೆಂದರೆ ನಮಗೇನು ಕಂಪ್ನಿ ನಮ್ಗೆ ಕೊಡುತ್ತೆ ಅದೇ ರೇಟಲ್ಲಿ ನಾವು ಕೊಡ್ತಾಯಿದ್ದೀವಿ. ಅದು ನಿಮಗೆ ಮುನ್ನೂರು ಚಿಲ್ಲರೆ ಬೀಳುತ್ತೆ ಅದು ಪೊಟ್ಯಾಶ್ ಒಂದು ಕೆ ಜಿದು.
ಹಾಂ ಹಾಂ ಹಾಂ.
ಅಷ್ಟೊಂದು ಸೇರಿಸ್ಕೊಟ್ಟಿದ್ದೀವಿ. ಈಗ ಸ್ವಲ್ಪ ಸಾಕ್ಬಿಡಿ, ಸ್ವಲ್ಪ ಕ್ರಾ ಇದು ಬಂದೈತೆ ನೋಡಿ, ಸಿಗಟೋಕ ಲೈಟಾಗಿ ಅಟ್ಯಾಕ್ ಆಯ್ತಾಯಿದೆ.
ಹ್ಞೂ
ಇದಕ್ಕೊಂದು ಸ್ಪ್ರೇ ಕೊಟ್ಕೊಂಡ್ರೆ ಕಂಟ್ರೋಲು ಬರುತ್ತೆ, ಇದಕ್ಕೇನು ತೊಂದರೆ ಏನೇ ಆಗಲ್ಲ.
ಹ್ಞೂ ಅದೇ ಮಳೆ ಹುಯ್ದು ಶೀತ ಆಗ್ಬಿಟ್ಟು ಹಿಂಗಾಗ್ಬಿಟ್ಟಿದ್ದದು.
ಹ್ಞೂ ಹ್ಞೂ ಎಲ್ಲ ಚೇಂಜಸ್ ಬಂದಿದೆ ಸರ್. ಈಗ ಈ ಡ್ರಿಪ್ಪರ್ನ ಇದೆ ಸೇಮ್ ಸರ್, ಸೆಂಟ್ರಿಗೆ ಇಡಬೇಕು.
ಹ್ಞೂ ಹ್ಞೂ
ಇಲ್ಲೂ ಸೈಜ್ ಯಾವ್ದಾರು ಒಂದು ನೋಡೋದಾ?
ಇಲ್ಲಿ ಒಳಗಡೆ ಅವೇ ನೋಡಿ ಸೈಜು.
ಬನ್ನಿ, ಇದನ್ನೇ ಹಿಡಿ, ಯಾವ್ದಾದ್ರು ಒಂದು ಸೈಜ್ ಹಿಡ್ಕೊಂಡ್ರೆ ಸಾಕು. ಇದು ಅದು ಎರಡು ಹಿಡಿಯೋಣ ಬೇಕಾರೆ.
ಹ್ಞೂ
ಇನ್ನೊಂದು ಅರ್ಧ ಅಡಿ ಕೆಳಗೆ ಕೆಳಗೆ ಇನ್ನೊಂದು ಎರಡು ಮೂರು ಇಂಚ್ ಹೋಗ್ಬೇಕು.
ಮುಗಿಸ್ತೀನಿ ಮುಗಿಸ್ತೀನಿ.
ಹಾಂ ನೋಡಿ, ಕೆಳಗಡೆಯಿಂದ ಅರ್ಧ ಅಡಿ ಬಿಟ್ಟಿದ್ದೀವಿ, ಇಪ್ಪತ್ನಾಲ್ಕು ಇಂಚಿದೆ ಇದು. ಈ ಕಂಬ ಇಪ್ಪತ್ನಾಲ್ಕು ಇಂಚಿದೆ. ಇದಕ್ಕೆ ಬನ್ನಿ.
ಒಟ್ನಲ್ಲಿ ತರಾಬರಿ ಅವೇ ಒಟ್ನಲ್ಲಿ.
ಹ್ಞೂ, ಇದು ಆಳದಲ್ಲಿದೆಯಲ್ಲ.
ಒಂದು ಇಂಚು ಎರಡು ಇಂಚು. ಹಾಂ, ಆಳದಲ್ಲಿದೆ.
ಹ್ಞೂ
ಆ ಒಂದು ಒಂದಡಿ ಒಂದು ಕಾಲಡಿ ಮಣ್ಣು ಮುಚ್ಚಿರೋದು.
ಹ್ಞೂ
ಇದು ಇಪ್ಪತ್ತಾರು ಇದೆ.
ಇದು ಇಪ್ಪತ್ತಾರಿದೆ, ಇದು ಇಪ್ಪತ್ತಾರಿದೆ. ಇದು ಈಗ ಬೇಸಿಗೆ ಇರೋದ್ರಿಂದ ಏನು ಸಮಸ್ಯೆ ಆಗಲ್ಲ.
ಹ್ಞೂ
ಏಕೆಂದರೆ ನಿಮಗೆ ಈಗ ಬೇಸಿಗೆ ಸ್ಟಾರ್ಟ್ ಆಯ್ತದಲ್ಲ, ಹಾಗಿರೋದ್ರಿಂದ ಏನು ಅಂತ ಸಮಸ್ಯೆ ಏನಾಗಲ್ಲ.
ಹ್ಞೂ
ಅದಕ್ಕೆ ನಾವು ಸರ್ ಏನು ಹೇಳ್ತೀವಿ ಅಂದರೆ, ಸ್ವಲ್ಪ ಆರ್ಗ್ಯಾನಿಕ್ ಗೊಬ್ಬರಗಳ ಕೊಟ್ಕೊಳ್ಳಿ ಜಾಸ್ತಿ, ನಿಮಗೆ ಸಮಸ್ಯೆ ಆಗಲ್ಲ ಅಂತ ಹೇಳ್ತಾ ಇರ್ತೀವಿ.
ಹ್ಞೂ ಹೌದು.
ಈಗ ಕೆಮಿಕಲ್ ಹಾಕ್ದಾಗ ಏನಾಗುತ್ತೆ ಅಂದರೆ ಭೂಮಿಲಿ ಇದ್ದೇ ಇರ್ತದೆ ಅದು.
ಹಾಂ,
ಸೊ ಅದಕ್ಕೆ ಸ್ವಲ್ಪ ನೀರು ಆಚೆ ಈಚೆ ಆದ ತಕ್ಷಣ ಬರ್ನ್ ಆಗ್ಬಿಡ್ತಾವೆ ಗಿಡ. ಆಮೇಲೆ ಸ ಐದು ತಿಂಗಳು ತುಂಬ್ತಿದ್ದಂಗೆ ಅವರು ನಾಲ್ಕೂವರೆ ತಿಂಗಳಿಗೆ ಪೊಟ್ಯಾಶ ಜಾಸ್ತಿ ಸ್ಟಾರ್ಟ್ ಮಾಡಬೇಕು.
ಬರ್ನಾಯ್ತವೆ, ರೋಗಗಳು ಸ್ಟಾರ್ಟ್ ಆಯ್ತವೆ ಅನ್ನೋ ದೃಷ್ಟಿಲೇ ನಾನು. ಹಾಂ ಹಾಂ
ರೈತರು ನಾವು ಹೇಳಿದ್ರು ಕೊಡಲ್ಲ, ಅಯ್ಯೋ ಆಮೇಲೆ ಕೊಡೋಣ ಆಮೇಲೆ ಕೊಡೋಣ ಅಂದ್ಕೊಂಡಿರ್ತಾರೆ. ಆಮೇಲೆ ಒಂದೇ ಸರಿಗೆ ಹ್ಞೂ ರೋಗ ಬಂದ್ಬಿಡ್ತು ಈಗ ಔಷಧಿ ಹೇಳಿ, ಆಮೇಲೆ ಗೊಬ್ಬರ ಕೊಟ್ಟು ನಿರ್ವಹಣೆ ಮಾಡಬೇಕೇ ಹೊರತು ಔಷಧಿ ಹೊಡೆದು ನಿರ್ವಹಣೆ ಮಾಡೋಕ್ಕಾಗಿಲ್ಲ.
ಹೌದು. ಹ್ಞೂ
ಊಟ ಮಾಡಿದ್ರೆ ಯಾವ ರೋಗ ಬೇಕಾದ್ರೂ ಕಂಟ್ರೋಲ್ ಮಾಡ್ಬೋದು, ಊಟನೇ ಮಾಡಿಲ್ಲ ಅಂದರೆ ರೋಗ ಕಂಟ್ರೋಲ್ ಹಾಕಿಲ್ಲ. ಇಲ್ಲ ಸರ್, ಇದಕ್ಕೆ ಒಂದು ಟಿಲ್ಟು ಕವಚ ಒಂದು ಸ್ಪ್ರೇ ಕೊಟ್ಕೊಬಿಟ್ರೆ ಆರಾಮಾಗಿ ಬರುತ್ತೆ, ಏನು ತೊಂದರೆ ಏನಿಲ್ಲ.
ಹ್ಞೂ
ನೋಡಿ, ಇದೊಂದು ಕಂಬ ಹಿಡಿದೆ.
ಜಾಸ್ತಿ ಇದೆ ಸೈಜ್ ಇದು.
ಅಂದರೆ ಇದು ನೀರು ಕಡಿಮೆ ಇರೋ ಜಾಗಕ್ಕೆ ಬಂದಿರೋದು ಈಗ ನಾವು.
ಹೌದು.
ಅಂದರೆ ಬರೀ ದಪ್ಪ ದಪ್ಪ ನೋಡ್ಕೊಂಡು ಹಿಡಿತಾ ಇಲ್ಲ ನಾವು, ನೀರು ಕಡಿಮೆ ಇರೋ ಕಡೆ ಹೆಂಗೆ, ನೀರು ಜಾಸ್ತಿ ಇರೋ ಕಡೆ ಹೆಂಗೆ, ಅದೆಲ್ಲ ನೋಡಿ ಹೇಳ್ತಾ ಇರೋದು. ಇಪ್ಪತ್ತೆಂಟಕ್ಕೆ ಬರ್ತದೆ, ಇಪ್ಪತ್ತ ಎಂಟು ಇಂಚಿಗೆ ಬರ್ತಾಯಿದೆ ಇದು.
ಹಾಂ
ಈ ಕಡೆ ನೀರು ಕಡಿಮೆ, ಆ ಕಡೆ ಹಿಡ್ದವೆಲ್ಲ ಸ್ವಲ್ಪ ನೀರು ಜಾಸ್ತಿ ಇತ್ತು, ಹಾಗಾಗಿ ಒಂದು ಇಂಚು ಆಚೆ ಈಚೆ ಆಚೆ ಈಚೆ ಹೊಡಿತಾ ಐತೆ ಇದು.
ಹೌದು. ಹ್ಞೂ
ಸರ್ ಇವರೆಲ್ಲ ಪ್ರೌಢ ವ್ಯವಸ್ಥೆಗೆ ಬಂದಿದೆ ಈಗ,
ಹಾಂ
ಏನು ತೊಂದರೆ ಇಲ್ಲ ಈಗ. ನೋಡಿ, ಈಗ ನೀವು ಕೊಟ್ಟಿರೋ ಗೊಬ್ಬರಗಳನ್ನ ನಾವು ಹೆಂಗೆ ಕಂಡುಹಿಡ್ತೀವಿ ಅಂದರೆ, ಇಲ್ಲೊಂದು ಗೊಬ್ಬರ ಸಿಕ್ಕೈತೆ, ಇಲ್ಲೊಂದು ಸಿಕ್ಕೈತೆ, ಅಲ್ಲೊಂದು ಮೂರು ಗೊಬ್ಬರ ಸಿಕ್ಕೈತೆ.
ಹಾಂ ಹೌದು
ಊಟ ಮೂರು ಬಾರಿ ಊಟ ಕೊಟ್ಟಂಗೆ ಇದಕ್ಕೆ ನೀವು ತುಂಬ ಚೆನ್ನಾಗಿ
ಹೌದು. ಹ್ಞೂ ಅದೇ ಇಲ್ಲಿಂದ ಕೊಟ್ಟಾಗ ಇಲ್ಲಿ ರೈಸ್ ಆಯಿತು.
ರೇಜ್ ಆಯಿತು. ಆಮೇಲೆ ಒಂದು ತಿಂಗಳು ನಿಂತಾಯ್ತು ನೋಡಿ, ಹಾಂ ಅಲ್ಲಿ ನಿಂತ್ಕೊಂತು,
ಇಲ್ಲಿಗೆ ಎರಡೂವರೆ ತಿಂಗಳು ಗ್ಯಾಪ್ ಆಯ್ತಲ್ಲ, ಅವಾಗ ಇಲ್ಲಿ ನಿಂತ್ಕೋತು. ಈಗ ಇಲ್ಲಿ ಕೊಟ್ಟನಾಗ ಈಗ ಈಗ ರೈಸ್ ಆಯ್ತೈತೆ.
ಈಗ ರೇಜ್ ಆಯ್ತು ಅದು ಹಂಗೆ. ಸೊ ಅಂದರೆ ಗಿಡನೇ ನೋಡಿದ್ರೆ ಹೇಳ್ತಾ ಗೊತ್ತಾಯ್ತಾ ಇರ್ತದೆ ಹೆಂಗೆ ಊಟ ಹೆಂಗೆ ಸಿಕ್ಕೈತೆ, ಹೆಂಗೆ ಬೇಕಾಯ್ತದೆ ಅಂತ ಅಂತೇಳಿ.
ಹೌದು.
ಆಮೇಲೆ ತುಂಬ ಜನಕ್ಕೆ ನೋಡಿ ಇದೊಂದಿದೆ, ಇದು ಇಲ್ಲಿ ಬನ್ನಿ, ಈ ಎಲೆ ನೋಡಿ, ಇದು ಎಲೆ ಎಳ್ಕೊಳ್ಳಿ, ಇದ ಕೈಲಿ, ಅದರಲ್ಲಿ ಮೇಲೆ ಮೇಲೆ ಹುಳಗಳಿರ್ತವೆ, ಎಳ್ಕೊಳ್ಳಿ.
ಹಾಂ ಇದಾ?
ಇದು ಮಾಂಸ ಎಲ್ಲ ತಿಂದು ಮೂಳೆ ಬಿಡಲ್ವಾ, ತುದಿಯಿಂದ ಎಳ್ಕೊಳ್ಳಿ, ಮೈ ಮೇಲೆ ಬೀಳ್ತದೆ. ಹಾಂ, ಮಾಂಸ ತಿಂದು ಮೂಳೆ ಬಿಡ್ತೀವಲ್ಲ, ಹಾಂ ಅಸ್ಥಿ ಪಂಜರ ಇದು. ಪತ್ರ ರತ್ನ ತಿನ್ಕಡೆ ಇಲ್ಲಿ ನೋಡಿ, ಇಲ್ಲಿ ಹುಳವೇ ಇಲ್ಲಿ.
ಹೌದು.
ಇದಕ್ಕೆ ಔಷಧಿ ಹೊಡೆದ್ರೆ ಬೇಗ ಹೋಯ್ತವೆ ಅಂತ ಹೇಳೋಕ್ಕಾಗಿಲ್ಲ, ಲಾಂಬ್ಡ ಹೊಡೆಸ್ತೀವಿ ನಾವು. ಇದನ್ನು ಒದ್ರುಬಿಟ್ಟು ಕಾಲು ಉಜ್ಬಿಡ್ತೀವಿ. ಇಲ್ಲಿ ನೋಡಿ, ಇಲ್ಲೇ ಇದೆ ಹುಳಗಳೆಲ್ಲ, ಇಲ್ಲಿ ಇಲ್ಲೇ ಅದು ಪತ್ರ ರತ್ನ ಕೆರ್ಕೊಂಡು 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 ತಿಂತಾವೆ.
ಹಾಂ ಹೌದು, ಇಲ್ಲಿ ಇಲ್ಲೇ. ಹಾಂ
ಇದು ಒಂದೊಂದು ಎಲೆಯಲ್ಲಿ ಬರ್ತದೆ ಅಷ್ಟೇ.
ಹೌದು
ಅದು ಫುಲ್ಲು ಒದ್ರು ಬಿಡಿ ಸರ್, ಹೊಡೀರಿ, ಕೈಲಿ ಹೊಡೀರಿ ಅಷ್ಟೇ. ಅಷ್ಟು ಒದ್ರುಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕ್ಬಿಟ್ರೆ ಹೊಂಟೋಯ್ತು. ಇಲ್ಲಾಂದ್ರೆ ನಾವೇ ಮಾಡ್ತೀವಿ ನೋಡಿ, ಈ ಪಕ್ಕಕ್ಕೆ ಗರಿ ಬಂದೈತೆ ನೋಡಿ, ಅದು ಬಿಟ್ಬಿಡಿ ಈಗ ಆ ಗರಿ ಇಲ್ಲಿ ನೋಡಿ, ಇಲ್ಲಿ ತಿಂತೈತೆ.
ಹೌದು.
ಇದನ್ನ ಏನು ಮಾಡಿದ್ವಿ, ಒದ್ರುಬಿಟ್ಟು ಕಾಲಲ್ಲಿ ಉಜ್ಜಾಕ್ಬಿಡಿ ಅಂತ ಹೇಳ್ತೀವಿ. ಒದ್ರುಬಿಡಿ ಸರ್ ಆ ಕಡೆಗೆ ಹಂಗೆ. ಹಾಂ ಅಷ್ಟೇ. ಅವು ಹೋಯ್ತವೆ, ಏನು ತೊಂದರೆ ಮಾಡಲ್ಲ, ಅವು ಚಿಟ್ಟಿಯಾಗ ಹಾರೋಯ್ತವೆ. ಒಂದು ಎಲೆ ಬಂದಮೇಲೆ ಎಲೆ ಕಟ್ ಮಾಡಿ ಮಣ್ಣಲ್ಲಿ ಮುಚ್ಚಿಬಿಟ್ರೆ ಮುಗ್ದೋಯ್ತು.
ಹಾಂ ಹಾಂ ನಾವು ಇದೇ ಫಸ್ಟ್ ಟೈಮ್ ಬೆಳೀತಾ ಇರೋದು ನಾನು, ಹಂಗಾಗಿ ಸ್ವಲ್ಪ
ಹ್ಞೂ ಚೂರು ಹಂಗೆ ನಿಂತ್ಕೊಳ್ಳಿ ಆ ಕಡೆಗೆ. ಈಗ ನಮ್ಮ ಹತ್ರ ಬಾಳೆ ಗಿಡ ತಗೊಳ್ಳೋರ್ಗೆ ಏನಾದ್ರು ಒಂದು ಮಾರ್ಗದರ್ಶನ ಹೇಳ್ಬೋದಾ ಸರ್?
ಈಗ ನಾವು ನನಗೆ ಹೊಸ್ದಾಗಿ ಬೆಳೀತಾ ಇರೋದು ಗಿಡನ ನನಗೆ ಮಾರ್ಗದರ್ಶಕರಾಗಿ ಈಗ ಲೋಕೇಶ್ ಅವರೇ ನಮಗೆ ಮಾರ್ಗದರ್ಶನ ಮಾಡ್ತಾ ಇರೋದು ಗಿಡಗಳಿಗೆ.
ಹ್ಞೂ ಹ್ಞೂ
ಅವ್ರು ಏನು ಮಾರ್ಗದರ್ಶನ ಮಾಡ್ತಾವ್ರೆ ಅದ್ರ ಮೇಲೆ ನಾನು ಬಾಳೆ ಗಿಡ ಬೆಳೀತಾ ಇದ್ದೀನಿ.
ಈಗ ನಮ್ಮಲ್ಲಿ ಬಾಳೆ ಗಿಡ ತಗೊಂಡ್ಮೇಲೆ ಸಾಮಾನ್ಯವಾಗಿ ರೈತರು ದೂರವಾಣಿ ಕರೆ ಮಾಡ್ತೀವಿ.
ಹ್ಞೂ ಹ್ಞೂ
ಯಾವುದೇ ಆದರೂ ಎಲ್ಲರೂ ಏನಾದ್ರು ತಂದರೆ ಫೋನ್ ಮಾಡ್ತೀವಿ.
ಹ್ಞೂ
ಫೋನ್ ಮಾಡಿದಾಗ ನಾವು ರಿಸೀವ್ ಮಾಡೋವಂಥದ್ದು ಅಥವಾ ನೀವು ಮಾಹಿತಿ ಕೊಡೋವಂಥದ್ದು ಅದ್ರ ಬಗ್ಗೆ ಏನಾದರೂ? ಹಾಂ
ಈಗ ನೀವು ನಾವು ಫೋನ್ ಮಾಡಿದ್ರೆ ನೀವು ಬ್ಯುಸಿ ಇದ್ದರೆ ಮತ್ತೆ ನೋಡಿ ಮಿಸ್ ಕಾಲ್ ನೋಡಿ ಮತ್ತೆ ಮಾಡ್ತೀರ ವಾಪಸ್ಸು.
ಹಾಂ ಹ್ಞೂ
ನಂದು ಇದುವರೆಗೂ ಯಾವುದೇ ಕಾಲ್ನ ರಿಸೀವ್ ಮಾಡ್ದೇನೆ ಇಲ್ಲ.
ಹ್ಞೂ
ರಿಸೀವ್ ಮಾಡದೇ ಇದ್ರೂ ಸಹಿತ ಮತ್ತೆ ಫೋನ್ ಮಾಡಿ ನನಗೆ ಕೇಳಿದಿರಿ.
ವಿತ್ ವಿತಿನ್ ಒಂದು ಹತ್ತು ಹದಿನೈದು ನಿಮಿಷದೊಳಗಡೆ ಏನೇ ಇದೆ.
ಈಗ ನನಗೆ ಬತ್ತೀನಿ ತೋಟಕ್ಕೆ ಅಂತ ನೀವೇ ವಾಲಂಟ್ರಿಯಾಗಿ ಹೇಳಿದ್ರಿ, ಹಾಗಾಗಿ ಇವತ್ತು ಬಂದಿದ್ರಿ.
ಹ್ಞೂ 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 ಈಗ ನಮ್ಮ ಸರ್ವೀಸು ನಿಮಗೆ ರೈತರು ತಗೋಬೋದಾ?
ರೈತರು ಆರಾಮಾಗಿ ತಗೋಬೋದು. ಯಾಕೆಂದ್ರೆ ನಾನು ಹೊಸ್ದಾಗಿ ಬೆಳೆದಿರೋದು, ಈಗ ನೀವೇ ಮಾರ್ಗದರ್ಶಕರ ಅಂದಮೇಲೆ ಅದನ್ನ ಆರಾಮಾಗಿ ತಗೋಬೋದು, ಏನು ತೊಂದರೆ ಇಲ್ಲ.
ಹ್ಞೂ ಸರ್, ಈಗ ಆರು ಎಲ್ಲಿರೋದು ಸರ್ವೆ ಇಲಾಖೆ ಅಲ್ವಾ?
ಹಾಂ, ನಾನು ಸರ್ವೆ ಕೆಲಸ ಮಾಡ್ತೀನಿ ಕೆ ಆರ್ ನಗರದಲ್ಲಿ.
ಸರ್ವೆ ಕೆಲಸ ಮಾಡಿಕೊಂಡು ಬಿಡುವಿನ ವೇಳೆಯಲ್ಲೇ ಇದು ವ್ಯವಸಾಯ ಮಾಡ್ತಾ ಇರೋದು.
ಈಗ ನಾನೇ ಬಂದು ಸ್ವಂತ ನೋಡ್ಕೊತಾ ಇರೋದು, ನಾನು ಯಾವುದೇ ಆಳು ಇಟ್ಟಿಲ್ಲ, ನಾನೇ ಬಂದು ಬಂದು ನೋಡ್ಕೋತೀನಿ ಇದನ್ನ.
ಹ್ಞೂ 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 ಹ್ಞೂ
ನಾನು ಕೆ ಆರ್ ನಗರದಲ್ಲಿ ಇರೋದು, ಕೆ ಆರ್ ನಗರದಿಂದ ಹದಿನೈದು ಕಿಲೋಮೀಟ್ರ್ ದೂರ ಊರ ಇದು.
ಹ್ಞೂ ಊರು ಊರ ಹೆಸ್ರು ಹೇಳ್ಬಿಡಿ.
ಅಲ್ಲಿಂದ ಬಂದು ಇದನ್ನ ನಾನೇ ನೋಡ್ಕೊಂಡು. ಹಾಂ, ಊರ ಹೆಸರು ಕೆ ಆರ್ ನಗರ ತಾಲೂಕು ದಿಗ್ಗನಹಳ್ಳಿ.
ಊರ ಹೆಸರು?
ನನ್ನ ಹೆಸರು ಮಂಜುನಾಥ ಡಿ ಕೆ ಅಂತೇಳಿ.
ದೇಗ್ನಹಳ್ಳಿ. ಹ್ಞೂ. ಈಗ ನಿಮ್ಮ ತಲೆ ಮೇಲೆ ಒಂದು ಎಲೆ ಇದೆ, ಹಂಗೆ ಇಟ್ಕೊಳ್ಳಿ ಸರ್. ಆ ಎಲೆ ಬಾರ್ಡ್ರ್ ನೋಡಿ ಸರ್ ಈಗ ನೀವು.
ಇದಾ?
ಹಾಂ, ಆ ಬಾರ್ಡ್ರು ಒಣಗ್ತಾ ಇದೆ ಅಂದರೆ ಅದು ಪ್ರೌಢ ವ್ಯವಸ್ಥೆಗೆ ಬಂದೈತೆ ಸರ್.
ಹಾಂ ಹಾಂ
ಅದು ಗರ್ಭ ಕಟ್ಟಿ ಮೇಲ್ಗಡೆಗೆ ಗೊನೆ ಬತ್ತೈತೆ.
ಹಾಂ ಹಾಂ
ಅದು ಎರಡಡಿ ದೂರದಲ್ಲಿ ಊಟ ಸಿಕ್ಕಲಿಲ್ಲ ಅಂದರೆ ಹಂಗೆ ಒಣಗಕ್ಕೆ ಶುರುವಾಗಿರ್ತದೆ ಅದು.
ಹಾಂ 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 ಹಾಂ
ನೀವು ಈಗ ಆಲ್ರೆಡಿ ಈಗ ನೋಡಿ, ಇದು ಒಂದು ಎರಡು ಎಲೆಯಲ್ಲಿ ಇದೆ, ಆ ಮೇಲ್ಗಡೆ ಎಲೆಯಲ್ಲಿ ಸ್ವಲ್ಪ ಕಡಿಮೆ ಕಾಣಿಸ್ತದೆ.
ಹಾಂ ಹೌದು.
ಊಟ ಕೊಟ್ಟಿದ್ರಲ್ಲ, ಈ ಥರ ರೇಜ್ ಆದರೆ ರೋಗ ಅಂತ ಹೇಳ್ತಾರೆ.
ಹಾಂ
ರೋಗ ಅಲ್ಲ ಅದು.
ಹಾಂ
ನಿಮಗೆ ಪೊಟ್ಯಾಶು ಮತ್ತು ಅಮೋನಿಯಂ ಸಲ್ಫೇಟು ಇರ್ತಕ್ಕಂಥದ್ದು ನೀವು ಯಾವ ರೂಪದಲ್ಲಾರು ಕೊಡಿ, ಲಿಕ್ವಿಡ್ ರೂಪದಲ್ಲಾರು ಕೊಡಿ, ನೀರಿನ ಅಥವಾ ಗೊಬ್ಬರದ ರೂಪದಲ್ಲಾರು ಕೊಟ್ಟರೆ ಎಳ್ಕೊಬಿಡುತ್ತೆ.
ಹ್ಞೂ
ಈ ಗೊಬ್ಬರ ಕೊಟ್ಟಿದ್ರಲ್ಲ, ಅದು ಅಲ್ಲಿಗೆ ಸ್ಟಾಪ್ ಆಗಿದೆ.
ಹ್ಞೂ ಹೌದು.
ಅದು ಜಾಸ್ತಿ ರೇಜ್ ಆಗಿಲ್ಲ, ಅದು ಒಣಿಕೊ ಒಣಿಕೊಂಡು ಹೊರ್ಟೋಗೋದು. ಈಗ ಅದು ಗರ್ಭ ಕಟ್ಟಿ ಮೇಲ್ಗಡೆಗೆ ಬರ್ತೈತೆ ಗೊನೆ.
ಹಾಂ
ಆ ಮೇಲ್ಗಡೆಗೆ ಬರಾಗ ಊಟ ಸಾಲಿಲ್ಲ ಅಂದರೆ ತನ್ನ ದೇಹದಿಂದ ತಾನೇ ಎಳ್ಕೊಳಕ್ಕೆ ಶುರು ಮಾಡ್ತದೆ. ಅದು ಅದು ಎಳ್ಕೊಳಕ್ಕೆ ಶುರು ಮಾಡಿದಾಗ ಈ ಸಿಂಟಮ್ಸ್ಗಳು ಇವೆಲ್ಲ ಈ ಥರ ಒಣಗೋವಂಥದ್ದು.
ಹಾಂ ಗೊತ್ತಾಯ್ತು. ಹ್ಞೂ
ಸೊ ಇದು ಸ್ಟಾರ್ಟ್ ಆಯ್ತದೆ, ಈ ಬಾರ್ಡ್ರ್ ಒಣಗೋವಂಥದ್ದು, ಈ ಬಾರ್ಡ್ರ್ ಇದೆಲ್ಲ ಇದು ಒಣಗೋವಂಥದ್ದು, ಇದೆಲ್ಲ ಸ್ಟಾರ್ಟ್ ಆಗುತ್ತೆ ನೋಡಿ.
ಹಾಂ
ಇದೆಲ್ಲ ಸ್ಟಾರ್ಟ್ ಆಗಿರೋದು ಅದಕ್ಕೆ.
ಹಾಂ ಹಾಂ ಹಾಂ
ನಮ್ಮಲ್ಲಿ ಸಡನ್ನಾಗಿ ಏನು ಮಾಡ್ತಾರೆ ಗೊತ್ತಾ, ಅದು ಆದ ತಕ್ಷಣ ಏನೋ ರೋಗ ಬಂತು,
ನಾನು ಹಂಗೆ ತಿಳ್ಕೊಂಡಿರೋದು, ಈಗ ರೋಗ ಬಂತು ಅಂತಲೇ ನಾನು ತಿಳ್ಕೊಂಡೆ ನಿಮಗೆ ಹೇಳಿದ್ದು.
ಅದು ರೋಗ
ಏನು ಪ್ರಾಬ್ಲಮ್ ಏನಾರು ಇದ್ದರೆ ನಮ್ಗೆ ಮಾರ್ಗದರ್ಶನ ಕೊಡಲಿ ಅಂತೇಳಿ ಹೇಳಿ ಈಗ ಬಂದು ಕರ್ಕೊಂಬಂದಿರೋದು.
ಈಗ ಅದು ರೋಗ ರಕ್ಷಣೆ ಅಲ್ಲ ಅಂತ ಗೊತ್ತಾದ್ಮೇಲೆ ಈಗ ಗೊಬ್ಬರ ಕೊಟ್ಕೊಂಡು ಡೆವಲಪ್ಮೆಂಟ್ ಮಾಡ್ಬೋದು ಅದನ್ನು.
ನೆಕ್ಸ್ಟ್ ಏನು ಗೊಬ್ಬರ ಕೊಡಬೇಕು ಅದನ್ನ ಹೇಳಿದ್ರೆ ನಾನು ಆ ಥರ ಗೊಬ್ಬರ ಕೊಡ್ತೀನಿ.
ಏನಿಲ್ಲ ಒಂದು ಅಲ್ಲ, ಈಗ ನೆಕ್ಸ್ಟ್ ಮುಂದುವರಲಿ ಈಗ ಕೊಟ್ಟಿದ್ರಿ ಅಲ್ವಾ, ನೆಕ್ಸ್ಟ್ಗೆ ಇನ್ನೊಂದು ಸ್ವಲ್ಪ ದಿನ ಹೋಗಿ ಅದೆಷ್ಟು ಇಂಚು ಒಣ ನೋಡ್ಕೊಳ್ಳಿ, ಈಗ ಅಬ್ಸರ್ವ್ ಮಾಡ್ಕೊಳ್ಳಿ.
ಹ್ಞೂ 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 ಹ್ಞೂ
ಇನ್ನೊಂದು ಹದಿನೈದು ದಿವಸಕ್ಕೆ ಏನೋ ಜಾಸ್ತಿ ಆದರೆ ಒಂದು ಹೊಸ ಬೇರೆ ಗೊಬ್ಬರ ಅಮೋನಿಯಂ ಸಲ್ಫೇಟು ಪೊಟ್ಯಾಶ್ ಹೇಳ್ತೀನಿ, ಆವಾಗ ಬೇಕಾದ್ರೆ ಕೊಡಿ, ಇಲ್ಲಾಂದರೆ ಇನ್ನೊಂದು ಡ್ರೆಂಚಿಂಗ್ ಕೊಟ್ಟರೆ ಮುಗಿಸ್ಕೊಳ್ಳೋಣ ಬೇಕಾದ್ರೆ.
ಹ್ಞೂ ಆಯ್ತು.
Thank you. ಇಲ್ಲಿ ಬನ್ನಿ, ಈಗ ಏನಾರು ಇದೆಯಾ ನೋಡ್ತೀನಿ ಇನ್ನೇನಾರು. ನೋಡಿ, ಇದು ಗೊಬ್ಬರ ತಗೊಳ್ಳೋದನ್ನಿರೋ ಜಾಗ, ಇದು ಗೊಬ್ಬರ ತಗೊಂಡಿರೋ ಜಾಗ, ಇದು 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 ಗೊಬ್ಬರ ತಗೊಂಡಿರೋ ಜಾಗ.
ಹ್ಞೂ ಹೌದು. ಹ್ಞೂ
ಅಂದರೆ ಗಿಡ ಯಾವ್ಯಾವ ಟೈಮಲ್ಲಿ ಗೊಬ್ಬರ ಸಿಕ್ಕದೆ ಆಯಾ ಟೈಮಲ್ಲಿ ತೊಗೊಂಡಿರ್ತದೆ ಅದು.
ಹೌದು.
ಇದು ಶೀತ ಕೊಡ್ಲಲ್ವಾ, ಈ ಕಡೆಗೆ ಒಂಚೂರು ಮಣ್ಣು ಮಣ್ಣು ತೆಗ್ದಿದ್ದಲ್ವ ಇದು, ಈ ಕಡೆ ಮಣ್ಣು ತೆಗ್ದಿರೋ ಕಡೆ ಎದ್ದಿಲ್ಲ, ಬರೀ ಚೆನ್ನಾಗಿರೋವನ್ನೇ ತೋರಿಸ್ರು, ಈ ಚೆನ್ನಾಗಿರೋ ತೋರಿಸಿಲ್ಲ ಅನ್ಬಾರ್ದವರು.
ಹಾಂ,
ನೋಡಿ.
ಇದು ತುಂಬ ಶೀತ ಆಗ್ಬಿಟ್ಟಿರೋದ್ರಿಂದ ಈ ಥರ ಆಗ್ಬಿಟ್ಟಿರೋದು ಇವು.
ಹಾಂ, ಇಲ್ಲಿ ಈ ಕಡೆ ಇಲ್ಲೇ ಇಲ್ಲೇ ಕಾಲುವೆ ಇದು, ಇದು ಹಂಗೆ ಬಸ್ಸಿ ಕಾವಲೆ ಇಲ್ಲೊಂದು ಕೊಟ್ಟಾರೆ ಕಾಲುವೆ ಏರಿ, ಇದು ಶೀತ ಜಾಸ್ತಿ ಹೊಡಿತಾ ಇರೋದಕ್ಕೆ ಹಿಂಗೆ ಆಯ್ತಾ ಇದೆ ಇದು ನೋಡಿ.
ಅದು ಮಳೆ ಹುಯ್ದ್ಮೇಲೆ ತೆಗ್ಸಿದ್ ನಾನು ಮೊದಲೇ ತೆಗಿಸ್ಬಿಟ್ಟಿದ್ರೆ ಶೀತ ಆಯ್ತಿತ್ತಿಲ್ಲ, ನೀರು ನಿಂತ್ಬಿಡ್ತು.
ಹಾಂ, ನೀರು ನಿಂತು ಆದ್ಮೇಲೆ ತೆಗ್ಸಿದ್ರ ಇದಾ?
ನೀರು ನಿಂತಾದ್ಮೇಲೆ ತೆಗ್ಸಿದ್ದು ಇದ, ಇಲ್ಲ ಅಂದಿದ್ರೆ ಮೊದಲೇ ತೆಗೆದ್ಬಿಟ್ಟಿದ್ರೆ ಹಾಂ ಇನ್ನೊಂದು ಸ್ವಲ್ಪ ಅದು ನೀರು ಇಲ್ಲದೆ ಹೋಗಿದ್ರೆ ಬಾಳೆ ಗಿಡ ಇನ್ನೂ ಫಸ್ಟ್ ಕ್ಲಾಸ್ ಆಗಿರೋ ನನ್ನ ಇವು.
ಹ್ಞೂ, ಇನ್ನೊಂದು ಸ್ವಲ್ಪ ಹಾರ್ಕೊಂಬಿಡೋದು ಅದು ಚೆನ್ನಾಗಿ. ಬಟ್ ಇಲ್ಲ ಬರ್ತವೆ, ಇವು ಬರ್ತವೆ ಬನ್ನಿ, ಏನು ತೊಂದರೆ ಇಲ್ಲ, ಚೆನ್ನಾಗಿ ಬರ್ತವೆ.
ಹ್ಞೂ, ಆ ಶೀತ ಆಗಿರೋದ್ರಿಂದ ಈ ಥರ ಆಗ್ಬಿಟ್ಟಿರೋದು ನನ್ನ ಗಿಡ.
ಹ್ಞೂ ಹ್ಞೂ
ಶೀತ ಆಗಿಲ್ಲ ಅಂದ್ರೆ ಪಚ್ಚಬಾಳೆ ಇದ್ವಲ್ಲ ಆ ಟೈಪ್ ಆಗ್ಬಿಡವು ಇವುವೆ.
ಹ್ಞೂ ಪಚ್ಚಬಳೆ ಟೈಪೇ ಆಗೋದು.
ಹ್ಞೂ,
ಬನ್ನಿ ಇಲ್ಲಿ ಇಲ್ಲ.
ಪಚ್ಚಬಾಳೆಗೆ ಶೀತ ಇಲ್ಲ, ಅದು ನಾರ್ಮಲ್ ಆಗೈತೆ ಅದು.
ಹ್ಞೂ, ಹಿಂಗೆ ಮಾಡಿದ್ರೆ ವೀಡಿಯೋ ತುಂಬ ಚೆನ್ನಾಗಿ ಬರ್ತವೆ ಇವು. ಅಂದರೆ ವೀಡಿಯೋ ಮಾಡೋಕ್ಕೆ ಒಬ್ರು ಇರ್ಬೇಕು ಸರ್.
ಹೌದು, ಇಲ್ಲ ಹೋಗುತ್ತೆ ಬನ್ನಿ, ಏನು ಏನು ತೊಂದರೆ ಇಲ್ಲ. ಈ ಕ್ಲೀನ್ ಮಾಡಿಸ್ಬೇಕು, ಆಳುಗಳಿಲ್ವಲ್ಲ ಅಂದ್ಬಿಟ್ಟು ಮಾಡ್ತಿಲ್ಲ,
ಇಲ್ಲ, ಸ್ವಲ್ಪ ಇನ್ನು ಚೂರು ಏನು ಅಂತ ಏನು ಗಲೀಜೇನು ಆಗಿಲ್ವಲ್ಲ ತಗೊಳ್ಳಿ ನಿಮ್ಮದು.
ಗಲೀಜಾಗಿಲ್ಲ.
ಆ ಥರ ಏನೂ ಇಲ್ಲ, ಏನು ಸಮಸ್ಯೆ ಏನಾಗಲ್ಲ.
ನಾನು ಹೋಯ್ತಾ ಬರ್ತಾ ಇದ್ದೆಲ್ಲ ಹೊಡೆದಾಕ್ತೀನಿ, ಸತ್ತಿ ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ನೋಡಿ, ಓ ಈಗ ಎಳೀರಿ ಮಣ್ಣು ಎಳೆದ್ರಲ್ಲ ಹಂಗೆ.
ಬಂದು ಬರ್ತಾ ಇಲ್ಲ ಇಲ್ಲಿ.
ಅಲ್ಲಿ ಅಲ್ಲಿ ಈಗ ಕಲ್ಸ್ ಮಣ್ಣು ಮಾಡ್ದಂಗೆ ಅದು.
ಇದು ಕಲ್ಸ್ಕೊಂಡು ಮಾಡ್ದಂಗೆ ಐತೆ ಇದು,
ಅಂದರೆ ಇದ್ರ ಬೇರು ಮುಂದಕ್ಕೆ ಹೋಗೋಕ್ಕೆ ಆಯ್ತಾನೇ ಇಲ್ಲ ಅದಕ್ಕೆ, ಆಯ್ತಾ ಇಲ್ಲ ಅದಕ್ಕೆ ಅದಕ್ಕೇನೆ ಕಲ್ಸ್ ಮಣ್ಣು ಮಾಡ್ದಂಗೆ ಆಗ್ಬಿಟ್ಟದೆ ಮಣ್ಣು ಸ್ವಲ್ಪ.
ಆಯ್ತಾ ಇಲ್ಲ ಅದಕ್ಕೆ. ಹಾಂ
ಯಾಕೆಂದರೆ ಶೀತ ಇರೋದಕ್ಕೆ ಹಂಗೆ ಆಗಿರೋದು
ಹೌದು.
ನೋಡಿ. ಫುಲ್ಲು ಶೀತ ಇರೋ ಕಡೆ ಹೆಂಗೈತೆ, ಶೀತ ಇಲ್ದೇ ಇರೋ ಕಡೆ ಹೆಂಗೈತೆ, ಎರಡೂ ಗೊತ್ತಾಯ್ತದೆ. ಕವಲೆ ಏರಿ ಮೇಲೆ ತೆಗಿತಾ ಇರೋದು. ಇದೆಲ್ಲ ಏಲಕ್ಕಿ. ಹಾಗೆ ಬಂದರೆ ಇದು ಪಚ್ಚಬಾಳೆ ನೋಡಿ. ಕವಲೆ ಏರಿ ಬಂದು ಕವಲೆ ಕೆಳಗೆ ಕಳಿಸಿ ಮೇಲ್ಗಡೆ ಹೊಸಿ ಹೋಯ್ತೆ. Okay sir, thank you thank you.